ಎಲ್ಲರಿಗೂ ನಮಸ್ಕಾರ. ನಾನು ರಾಜಶೇಖರ್ ಎಸ್ ಮಾತೋಳಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಲಬುರಗಿ ಜಿಲ್ಲಾ ಸಮಿತಿಯ ಖಜಾಂಚಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಈ ಸುದ್ದಿಗೋಷ್ಠಿ ಮಾಡುವ ವಿಷಯ ಏನಪ್ಪಾ ಅಂತಂದ್ರೆ, 6 ತಿಂಗಳ ಹಿಂದೆ ನಾವು ಈ ಲಾಲ್ಗಿರಿ ಕ್ರಾಸ್ನಲ್ಲಿ ಆಫೀಸನ್ನು ಭವ್ಯವಾಗಿ ಉದ್ಘಾಟನೆಗೊಂಡು ಬಹಳಷ್ಟು ಸುದ್ದಿಗೋಷ್ಠಿ ಮುಖಾಂತರ ಬಹಳಷ್ಟು ಜನಕ್ಕೆ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದೀವಿ. ಆಮೇಲೆ ಆ ಸುದ್ದಿಗೋಷ್ಠಿ ಮಾಡಿದವರು ಕೂಡ ಬಹಳ ಸಂತೃಪ್ತಿಯಿಂದ ನಮ್ಮನ್ನು ಹಾರೈಸಿ ಇಲ್ಲಿ ಮಟ್ಟಿಗೆ ತಂದಿದ್ದಾರೆ. ಇವತ್ತಿನ ದಿವಸ ಆ ಏನು ಲಾಲ್ಗಿರಿ ಕ್ರಾಸ್ನಲ್ಲಿ ಉದ್ಘಾಟನೆಗೊಂಡಂತ ಈ ಕಚೇರಿ ಇವತ್ತಿನ ದಿವಸ ನಾವು ಕಲಬುರಗಿಯ ಒಂದು ಜಗತ್ ಸರ್ಕಲ್ ಮಡಗಿ ಕಾಂಪ್ಲೆಕ್ಸ್ನಲ್ಲಿ ಸ್ಥಳಾಂತರಗೊಂಡಿದೆ. ಇಲ್ಲಿ ಕೂಡ ಮೊದಲಿನ ಹಾಗೆ ಇಲ್ಲಿ ಕೂಡ ನೀವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಪಗಡೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನನ್ನೊಂದಿಗೆ ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಾಬೀರ್ ಗೌರಿ ಅವರಿದ್ದಾರೆ, ಜೊತೆಗೆ ಖಜಾಂಚಿ ಆಗಿರ್ತಕ್ಕಂಥ ರಾಜಶೇಖರ್ ಮಾಥೋಳಿ ಅವರಿದ್ದಾರೆ, ಸಹ ಕಾರ್ಯದರ್ಶಿ ಪವನ್ ಕುಲಕರ್ಣಿ ಅವರು ಕೂಡ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಸುಮಾರು 6 ತಿಂಗಳ ಹಿಂದೆ ಕಲಬುರಗಿ ನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಪತ್ರಿಕಾ ಭವನವನ್ನು ಉದ್ಘಾಟನೆಯನ್ನ ಮಾಡ್ತೇವೆ. ಸುಮಾರು 6 ತಿಂಗಳಲ್ಲಿ ಸಾಕಷ್ಟು ಜನ, ಅದು ವಿಶೇಷವಾಗಿ ಸಂಘ ಕಲಬುರಗಿ ಸಂಘದ ಸಾಕಷ್ಟು ಸಂಘದ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬಹುದು, ರಾಜಕಾರಣಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ತಮ್ಮ ಸಮಸ್ಯೆಗಳನ್ನ ಹೊತ್ತುಕೊಂಡು ಬಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ, ಸಾಕಷ್ಟು ಬೆಂಬಲವನ್ನು ಸೂಚಿಸಿದ್ದೀರಿ. ಆದರೆ ಪತ್ರಿಕಾ ಭವನವನ್ನ ಸುಮಾರು ಒಂದು 8-10 ದಿವಸಗಳ ಹಿಂದೆ ಸ್ಥಳವನ್ನು ಬದಲಾವಣೆಯನ್ನ ಮಾಡಿದ್ದೇವೆ. ಕಲಬುರಗಿ ನಗರದ ಪ್ರಮುಖ ಸ್ಥಳವಾಗಿರ್ತಕ್ಕಂಥ ಜಗತ್ ಸರ್ಕಲ್ನ ಮಡ್ಗಿ ಕಾಂಪ್ಲೆಕ್ಸ್ನ ಮೊದಲ ಮಹಡಿಯಲ್ಲಿ ಈಗ ಪತ್ರಿಕಾ ಭವನವನ್ನ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಸುದ್ದಿಗೋಷ್ಠಿಗಳು ಕೂಡ ಪ್ರಾರಂಭ ಆಗಿದ್ದಾವೆ, ಸಾಕಷ್ಟು ಜನ ಅದನ್ನ ಬೆಂಬಲಿಸ್ತಾ ಇದ್ದಾರೆ, ಸುದ್ದಿಗೋಷ್ಠಿಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಹೀಗೆ ಹಿಂದೆ ಯಾವ ರೀತಿಯಾಗಿ ನಮ್ಮ ಸಂಘಕ್ಕೆ ನೀವು ಬೆಂಬಲವನ್ನು ನೀಡಿದ್ದೀರಿ, ಮುಂದಿನ ದಿನಗಳಲ್ಲಿಯೂ ಕೂಡ ಹೀಗೆ ಇದೇ ರೀತಿಯಾಗಿ ಬೆಂಬಲವಾಗಿ ನಿಂತು ನಮ್ಮ ಸಂಘವನ್ನ ಬೆಳೆಯುವುದಕ್ಕೆ ನೀವೆಲ್ಲರೂ ಸಹಕಾರ ನೀಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ನೀವು ಸುದ್ದಿಗೋಷ್ಠಿಯನ್ನು ನಡೆಸಬೇಕಾದ್ರೆ ಜಗತ್ ಸರ್ಕಲ್ನ ನಮ್ಮ ಪತ್ರಿಕಾ ಭವನಕ್ಕೆ ನೇರವಾಗಿ, ಅದು ವಿಶೇಷವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಕ್ಕೆ ನೇರವಾಗಿ ನೀವು ಕರೆಯನ್ನು ಮಾಡಿ ನೀವು ಸುದ್ದಿಗೋಷ್ಠಿಯನ್ನ ಮಾಡಬಹುದು ಅಂತ ಈ ಸಂದರ್ಭದಲ್ಲಿ ನೇರವಾಗಿ ನಿಮಗೆ ಕರೆಯನ್ನು ನೀಡ್ತೇನೆ.
आदाब नाजरीन, मैं Sabir Gauri, Karnataka working journalist voice Gulbarga ज़िले का वाइस प्रेसिडेंट बोल रहा हूँ। जैसा कि आप जानते हैं कि 6 महीने पहले लालगिरी क्रॉस पर हमने कर्नाटका वर्किंग जर्नलिस्ट वॉइस का वहाँ पर पत्रिका भवन शुरू किया था, जिससे आप लोगों ने हमारा ताउन करके हमारा साथ दिया। आइंदा भी इसी तरह से आप साथ देंगे, इसीलिए मैं आपको ये बता रहा हूँ कि वहाँ पर जो ऑफिस थी हमारी, वहाँ से उसको शिफ्ट करके जगत सर्कल माड़गी कॉम्प्लेक्स में फर्स्ट फ्लोर पर लाया गया है।
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಹ ಕಾರ್ಯದರ್ಶಿಯಾದಂಥ ನಾನು ಪವನ್ ಕುಲಕರ್ಣಿ ಈ ಒಂದು ವಿಷಯ ಬಗ್ಗೆ ಹೇಳಬೇಕಂದ್ರೆ, ಇತ್ತೀಚೆಗೆ ಉದ್ಘಾಟನೆಯಾದಂಥ ಪತ್ರಿಕಾ ಭವನ ನಮ್ಮ ಲಾಲಿಗೇರಿ ಕ್ರಾಸಲ್ಲಿ ಉದ್ಘಾಟನೆ ಆಗಿತ್ತು ಕಳೆದ ಒಂದು 6ರಿಂದ 8 ತಿಂಗಳ ಹಿಂದುಗಡೆ. ಇವಾಗ ನಾವು ಇದನ್ನು ಜಗತ್ ಸರ್ಕಲ್ ಮಡಗಿ ಕಾಂಪ್ಲೆಕ್ಸಲ್ಲಿ ಸ್ಥಳಾಂತರ ಮಾಡಿದ್ದೇವೆ. ಇದು ಯಾಕೆ ಮಾಡಿದ್ದೇವಪ್ಪ ಅಂದರೆ, ಈ ಒಂದು ಸ್ಥಳ ಎಲ್ಲ ಜನಗಳಿಗಾಗಿರ್ಬೋದು ಅಥವಾ ಎಲ್ಲ ಬೇರೆ ಬೇರೆ ಹಳ್ಳಿಗಳಿಂದ ಬರುವಂಥ ಜನಗಳಾಗಿರ್ಬೋದು, ಮತ್ತು ರಾಜಕಾರಣಿಗಳಾಗಿರ್ಬೋದು, ಸಮಾಜ ಸೇವಕರಾಗಿರ್ಬೋದು, ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ನಾವು ಜಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಏನೇ ಸಮಸ್ಯೆ ಇರ್ಬೋದು ಅಥವಾ ಯಾವುದಾದ್ರೂ ಸ್ಥಳೀಯ ಸಮಸ್ಯೆ ಇರ್ಬೋದು, ರಾಜಕೀಯ ಸಮಸ್ಯೆಗಳಿರ್ಬೋದು, ವೈಯಕ್ತಿಕ ಸಮಸ್ಯೆಗಳು ಅಥವಾ ಏನಾದರೂ ನಿಮಗೆ ಅನ್ಯಾಯ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಾಗಿದ್ದರೂ ಕೂಡ ನಮ್ಮ ಒಂದು ಕಾರ್ಯಾಲಯಕ್ಕೆ ಸಂಪರ್ಕಿಸಿ ನಿಮ್ಮ ಒಂದು ಅನ್ಯಾಯದ ವಿರುದ್ಧ ನೀವು ಧ್ವನಿ ಎತ್ತಿ ಮತ್ತು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.